ಹೈಟೆನ್ಷನ್ ವಿದ್ಯುತ್ ಕಂಬ ಏರಿ ಯುವಕನೋರ್ವ ಪ್ರಾಣ ಬಿಟ್ಟ ಘಟನೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಟಿಸಿ ಹುಂಡಿ ಬಳಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮಧುವನಹಳ್ಳಿ ಗ್ರಾಮದ ಮಸಣ್ಣ ಶೆಟ್ಟಿ ಎಂಬ ಯುವಕನೇ ಸಾವನ್ನಪ್ಪಿದಂತಹ ಯುವಕನಾಗಿದ್ದಾನೆ. ಮಂಗಳವಾರ ಬೆಳಗ್ಗೆ 9ರ ವೇಳೆ ವಿದ್ಯುತ್ ಕಂಬ ಏರಿ ಕುಳಿತ ಯುವಕನನ್ನ ಕಂಡ ಸ್ಥಳೀಯರು ಇಳಿಯುವಂತೆ ಒತ್ತಾಯ ಮಾಡಿದ್ದಾರೆ. ಅಲ್ಲದೆ ಈ ವೇಳೆ ತಾಯಿಯೂ ಕೂಡ ಇಳಿಯುವಂತೆ ಹೇಳಿದಾಗ ನಂತರ ಆತ ಇಳಿಯುತ್ತಿದ್ದಂತೆ ಆಯತಪ್ಪಿ ವಿದ್ಯುತ್ ವೈರ್ಗೆ ತಗುಲಿ ಪ್ರಾಣ ಬಿಟ್ಟಿದ್ದಾನೆ. ವಿದ್ಯುತ್ ಕಂಬ ಏರಿದ್ದಕ್ಕೆ ಕಾರಣ ಮಾತ್ರ ನಿಗೂಢವಾಗಿದೆ. ಕೊಳ್ಳೇಗಾಲ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಯುವಕನ ಸಾವಿನ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಿದ್ದಾರೆ.
ಹಾಂ, ಇಲ್ಲ, ಯಾರಡ?
ಏನು ಬಿಟ್ಟಿರೋದು?
ಆಯ್ತು ಬಡ, ನಿಲ್ಸಂ ಬಡ ಬಡ ಬಡ, ಡಿಲೀಟ್ ಮಾಡ್ಸಂ ಬಡ.
ಲೋ ತಮ್ಮ, ಡಿಲೀಟ್ ಮಾಡಿಸ್ತೀವಿ ಬಾ ನಾವು.
ನಿಮ್ಮ ಅವ್ವ ಅಳ್ತಾವಳ ಬಾ ಬಡ.
ಇಲ್ಲ ಹತ್ರಕ್ಕೆ ಬನ್ನಿ ಅಮ್ಮ.
ಬಾ.
ವಾ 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 ವಾ.
ಬಿಡಿ.
ಏ, ಅಲ್ಲೇ ಇರು, ಬರ್ತಾನೆ, ಅಲ್ಲೇ ಇರು.
ಏ.
ಆ ಕಡೆ ನಗರು, ಆ ಕಡೆ ನಗರು.
ಹೈಟೆನ್ಷನ್ ವಿದ್ಯುತ್ ಕಂಬ ಏರಿ ಯುವಕನೋರ್ವ ಪ್ರಾಣ ಬಿಟ್ಟ ಘಟನೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಟಿಸಿ ಹುಂಡಿ ಬಳಿ ನಡೆದಿದೆ. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಮಧುವನಹಳ್ಳಿ ಗ್ರಾಮದ ಮಸಣ್ಣ ಶೆಟ್ಟಿ ಎಂಬ ಯುವಕನೇ ಸಾವನ್ನಪ್ಪಿದಂತಹ ಯುವಕನಾಗಿದ್ದಾನೆ. ಮಂಗಳವಾರ ಬೆಳಗ್ಗೆ 9ರ ವೇಳೆ ವಿದ್ಯುತ್ ಕಂಬ ಏರಿ ಕುಳಿತ ಯುವಕನನ್ನ ಕಂಡ ಸ್ಥಳೀಯರು ಇಳಿಯುವಂತೆ ಒತ್ತಾಯ ಮಾಡಿದ್ದಾರೆ. ಅಲ್ಲದೆ ಈ ವೇಳೆ ತಾಯಿಯೂ ಕೂಡ ಇಳಿಯುವಂತೆ ಹೇಳಿದಾಗ ನಂತರ ಆತ ಇಳಿಯುತ್ತಿದ್ದಂತೆ ಆಯತಪ್ಪಿ ವಿದ್ಯುತ್ ವೈರ್ಗೆ ತಗುಲಿ ಪ್ರಾಣ ಬಿಟ್ಟಿದ್ದಾನೆ. ವಿದ್ಯುತ್ ಕಂಬ ಏರಿದ್ದಕ್ಕೆ ಕಾರಣ ಮಾತ್ರ ನಿಗೂಢವಾಗಿದೆ. ಕೊಳ್ಳೇಗಾಲ ಗ್ರಾಮಾಂತರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಯುವಕನ ಸಾವಿನ ಬಗ್ಗೆ ಮಾಹಿತಿ ಕಲೆ ಹಾಕುತ್ತಿದ್ದಾರೆ.
ಹಾಂ, ಇಲ್ಲ, ಯಾರಡ?
ಏನು ಬಿಟ್ಟಿರೋದು?
ಆಯ್ತು ಬಡ, ನಿಲ್ಸಂ ಬಡ ಬಡ ಬಡ, ಡಿಲೀಟ್ ಮಾಡ್ಸಂ ಬಡ.
ಲೋ ತಮ್ಮ, ಡಿಲೀಟ್ ಮಾಡಿಸ್ತೀವಿ ಬಾ ನಾವು.
ನಿಮ್ಮ ಅವ್ವ ಅಳ್ತಾವಳ ಬಾ ಬಡ.
ಇಲ್ಲ ಹತ್ರಕ್ಕೆ ಬನ್ನಿ ಅಮ್ಮ.
ಬಾ.
ವಾ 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 ವಾ.
ಬಿಡಿ.
ಏ, ಅಲ್ಲೇ ಇರು, ಬರ್ತಾನೆ, ಅಲ್ಲೇ ಇರು.
ಏ.
ಆ ಕಡೆ ನಗರು, ಆ ಕಡೆ ನಗರು.